ಬಾಳ ಸಂಗಾತಿಯೊಂದಿಗೆ ಆನಂದ ಹಂಚಿಕೊಳ್ಳಲು ಸಾಕಷ್ಟು ಮಾರ್ಗಗಳಿವೆ. ರತಿಕ್ರೀಡೆಯಲ್ಲಿ ವಿವಿಧ ಭಂಗಿಗಳನ್ನು ಪ್ರಯತ್ನಿಸಬಹುದು. ಪುರುಷರಿಗೂ ಸ್ತ್ರೀಯರಿಗೂ ತಮಗಿಷ್ಟವಾದ ರತಿಭಂಗಿಗಳಿವೆ. ಅವುಗಳನ್ನು ತಮ್ಮ ಅನುಕೂಲ, ಆನಂದವನ್ನು ಅವಲಂಬಿಸಿ ಬಳಸಿಕೊಳ್ಳಬಹುದು. ತೀರಾ ಸಾಮಾನ್ಯ ರತಿಭಂಗಿಯಲ್ಲಿ ಅಷ್ಟಾಗಿ ಆನಂದ ಸಿಗದಿದ್ದಾಗ ಈ ಭಂಗಿಯನ್ನು ಒಮ್ಮೆ ಪ್ರಯತ್ನಿಸಿ ನೋಡಿ. ಇದರ ಹೆಸರು ಶುನಕ ಸಂಯೋಗ ಭಂಗಿ. ಈ ಭಂಗಿ ಎಂದರೆ ಕೆಲ ಮಹಿಳೆಯರಿಗೆ ಸಿಕ್ಕಾಪಟ್ಟೆ ಇಷ್ಟ. ಕೆಲವರಂತೂ ಬಿಲ್ಕುಲ್ ಒಪ್ಪಲ್ಲ. ಆದರೆ ಪುರುಷರು ಮಾತ್ರ ಸಖತ್ ಇಷ್ಟಪಡುತ್ತಾರೆ. ಆಹಾ, ಆ ಭಂಗಿ ಯಾವುದು? ಈ ಭಂಗಿಯಲ್ಲಿ ಸ್ತ್ರೀ ತನ್ನ ಬೆನ್ನನ್ನು ಪುರುಷನಿಗೆ ಎದುರಾಗಿಟ್ಟು ಮೊಳಕಾಲುಗಳ ಮೇಲೆ ಬಾಗುತ್ತಾಳೆ. ಹೇಳಬೇಕೆಂದರೆ ಸ್ತ್ರೀ ಶುನಕದ ರೀತಿಯಲ್ಲಿ ಕೂರುತ್ತಾಳೆ. ಹಾಗಾಗಿಯೇ ಈ ಭಂಗಿಗೆ ಆ ಹೆಸರು ಬಂದಿದೆ. ಸಂಯೋಗ ಹಿಂದಿನಿಂದ ನಡೆಯುತ್ತದೆ. ಇದೇ ಭಂಗಿ ಯಾಕೆ ಬೇಕು? ಈ ಭಂಗಿ ಅತ್ಯಂತ ಸುಲಭವಾದದ್ದಷ್ಟೇ ಅಲ್ಲದೆ ಅತ್ಯಂತ ಸಂತೃಪ್ತಿಯನ್ನೂ ನೀಡುತ್ತದೆ. ಸರ್ವಸಾಧಾರಣ ಭಂಗಿಗಿಂತಲೂ ಈ ಭಂಗಿಯಲ್ಲಿ ಸಂಯೋಗ ಹೆಚ್ಚಿನ ಕಾಲ ನಡೆಯುತ್ತದೆ. ವಿಭಿನ್ನ ಆನಂದಕ್ಕಾಗಿ ಈ ಭಂಗಿಯನ್ನು ಸ್ತ್ರೀ ಪುರುಷರು ಪ್ರಯತ್ನಿಸಬಹುದು. ಸ್ತ್ರೀಯರ ಹಿಂದಿನಿಂದ ಅಂಗಪ್ರವೇಶವಾಗುವ ಕಾರಣ ಪುರುಷಾಂಗ ಸಂಪೂರ್ಣವಾಗಿ ಯೋನಿಯನ್ನು ಪ್ರವೇಶಿಸುತ್ತದೆ. ಮಹಿಳೆಯರು ನೋವಿನಿಂದ ಕೂಡಿದ ರಸೋಲ್ಲಾಸವನ್ನು ಅನುಭವಿಸುತ್ತಾರೆ. ಇದಿಷ್ಟೇ ಅಲ್ಲದೆ ಶೀಘ್ರವಾಗಿ ಸಂತೃಪ್ತಿಯನ್ನೂ ಪಡೆಯುತ್ತಾರೆ. ಒಂದು ಕಿವಿಮಾತು: ಪುರುಷರು ಆತುರ ಆತುರವಾಗಿ ಮುನ್ನುಗ್ಗದೆ ಕೊಂಚ ಕ್ರೀಡೆಯಲ್ಲಿ ಜಾಣ್ಮೆ ಪ್ರದರ್ಶಿಸಿದರೆ ಸ್ತ್ರೀಯ ಜಿ-ಸ್ಪಾಟ್ ಸ್ಪರ್ಶಿಸಿ ಶೃಂಗಾರ ಪರಾಕಾಷ್ಠೆ ತಲುಪಬಹುದು. ಈ ಭಂಗಿಯ ಇನ್ನೊಂದು ವಿಶೇಷ ಎಂದರೆ ಪುರುಷರಿಗೆ ಈ ಭಂಗಿಯಲ್ಲಿ ಜೋರಾಗಿ ಆಟ ಆಡುವ ಸಾಧ್ಯತೆ ಇದೆ. ಹಾಗಾಗಿ ಪುರುಷರು ಈ ಭಂಗಿಯನ್ನು ತುಂಬಾನೇ ಇಷ್ಟಪಡುತ್ತಾರೆ. ಈ ಭಂಗಿಗೆ ಇಂತಹದೇ ಸ್ಥಳ ಎಂದು ಬೇಕಾಗಿಲ್ಲ. ಮಲಗುವ ಕೋಣೆ, ಸ್ನಾನಗೃಹ, ಈಜುಕೊಳ, ಕುರ್ಚಿ ಮೇಲೆ, ಬಾಲ್ಕನಿಯಲ್ಲಿ ಈ ರತಿಕ್ರೀಡೆ ನಡೆಸಬಹುದು. ಇದಕ್ಕೆ ಅತ್ಯಂತ ಕಡಿಮೆ ಸ್ಥಳಾವಕಾಶ ಸಾಕು. ನೀವು ಏಕೆ ಒಮ್ಮೆ ಪ್ರಯತ್ನಿಸಬಾರದು? ಇಂತಹ ಲೈಂಗಿಕ ವಿಷಯಗಳನ್ನು ಮತ್ತಷ್ಟು ತಿಳಿದುಕೊಳ್ಳಲು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.